ಮುಖವನ್ನು ಇಷ್ಟ ಬಂದಂತೆ ಮುದ್ದಿಸುತ್ತಾ ಅವನೆದೆಯ ಮೇಲಿನ ಅಂಗಿಯ ಬಟನ್ಗಳನ್ನು ಒಂದೊಂದೇ ಬಿಚ್ಚುತ್ತಾ ಬಂದಳು. ಅವಳ ತುಟಿಗಳ ಆಟಕ್ಕೆ ತಾನೂ ಮಣಿದವನಂತೆ ತನ್ನ ಕೈಗಳನ್ನು ಅವಳ ಬೆನ್ನಿನ ತುಂಬೆಲ್ಲ ಆಡಿಸುತ್ತಿದ್ದ ಅವ ಅಲ್ಲೇ ಇದ್ದ ಲೈಟಿನ ಬಟನ್ ಒತ್ತಿದ. ಆಗ ಶುರುವಾಗಿತ್ತು ಅವರ ಕತ್ತಲೆಯಲ್ಲಿನ ಮಿಲನದ ಸುಂದರ ಚೆಲ್ಲಾಟ. ತಮ್ಮಿಬ್ಬರ ಮಧ್ಯೆ ಅರಿವೆಗಳಿಗೂ ಜಾಗವಿಲ್ಲದಂತೆ ಆ ರಾತ್ರಿಯನ್ನು ತಮ್ಮದಾಗಿಸಿಕೊಂಡು ಅವಳನ್ನು ಶ್ರೀರಾಮ ಮುದ್ದಿಸಿದರೆ ಅವನಷ್ಟೇ ಅವನನ್ನು ಪ್ರೀತಿಸಿದಳು ಜಾನಕಿ. ಹೂವಿನಂತಿರುವ ಅವಳ ಮೃದುವಾದ ದೇಹ ತನ್ನ ಗಟ್ಟಿಮುಟ್ಟಾದ ದೇಹದಿಂದ ನರಳಬಾರದೆಂದು ತುಂಬ ಮೃದುವಾಗಿ ಸಂಭಾಳಿಸುತ್ತಿದ್ದ ಶ್ರೀರಾಮ ಅವಳನ್ನು ಸಂಪೂರ್ಣವಾಗಿ ತನ್ನವಳನ್ನಾಗಿ ಮಾಡಿಕೊಂಡ. ಅವನ ತುಟಿಗಳ ಸ್ಪರ್ಶಕ್ಕೆ, ಅವನ ಕೈಗಳ ಆಟಕ್ಕೆ ಸೋಲುತ್ತಿದ್ದ ಆಕೆ ಅವನಲ್ಲೇ ಒಂದಾದಳು. ಬಾನಲ್ಲಿದ್ದ ಚಂದ್ರನೂ ನಾಚಿ ಕಪ್ಪು ಮೋಡಗಳ ಮಧ್ಯೆ ಅವಿತಿದ್ದ ಅವರ ಸರಸ ಕಂಡು. ಯಾರ ಮುಂದೆಯೂ ಸೋಲದೆ ತನ್ನ ಮುಂದೆ ಸೋತವನನ್ನು ಕ್ಷಣಕ್ಷಣಕ್ಕೂ ಕಾಡುತ್ತಿದ್ದ ಜಾನಕಿ ಮತ್ತೆ ಮತ್ತೆ ಅವನಿಗೆ ಸೋತು ತನ್ನ ತನುವನ್ನೆಲ್ಲ ಅವನಿಗೆ ಅರ್ಪಿಸಿ ನಿದ್ದೆಗೆ ಜಾರಿದವಳನ್ನೊಮ್ಮೆ ನೋಡಿದ ಶ್ರೀ ಅವಳ ಮುಂಗುರುಳು ಸರಿಸಿ. ತಾನು ಕಟ್ಟಿದ ತಾಳಿ ಅವಳ ಕುತ್ತಿಗೆಯ ಸ್ವಲ್ಪ ಕೆಳಗೆ ಹೊಳೆಯುತ್ತಿತ್ತು. ಅದನ್ನು ಕಂಡು ಇವಳು ನನ್ನವಳೇ, ಇನ್ನು ಎಷ್ಟೇ ಜನ್ಮ ಬಂದರೂ ಎಂಬ ಭಾವ ಅವನ ಮನದಲ್ಲಿ. ಕಿಟಕಿಯಿಂದ ತೂರಿ ಬಂದ ಗಾಳಿಗೆ ಮುದುಡಿದ.